Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ವರ್ಕ್ ಬ್ಲೌಸ್ನ ಯಾವ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಇದ್ರದ್ದು ಕಟಿಂಗ್ ವಿಡಿಯೋನೂ ಕೂಡ ಹಾಕಿದ್ದೀನಿ ಹೋದ ವಿಡಿಯೋದಲ್ಲಿ. ನಿಮ್ಗೆ ಯಾರು ಕಟಿಂಗ್ ವಿಡಿಯೋ ಬೇಕು ಅಂದರೆ ಹೋಗಿ ನೋಡಿ. ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಮೊದಲಿಗೆ ನಾನು ಸ್ಲೀವ್ಸ್ನ ತಗೊಂಡಿದ್ದೀನಿ. ಲೈನಿಂಗ್ ಅಟ್ಯಾಚ್ ಮಾಡೋದಕ್ಕೆ ಮೊದಲಿಗೆ ಸ್ಲೀವ್ಸ್ನ ತಗೊಂಡು ಮಾರ್ಕ್ ಮಾಡ್ಕೋತೀನಿ. ನಾನು ಮಾರ್ಕ್ ಮಾಡ್ಕೋತೀನಿ, ಎರಡೂ ಸ್ಲೀವ್ಸಿಗೆ ಮಾರ್ಕ್ ಮಾಡ್ಕೋತೀನಿ. ಮಾರ್ಕ್ ಮಾಡ್ಕೊಂಡಿರುವಂಥದ್ದು ಎರಡೂ ಸ್ಲೀವ್ ಸ್ಲೀವ್ಸಿಗೆ ಮಾರ್ಕ್ ಮಾಡ್ಕೊಂಡಿರುವಂಥದ್ದು ಮೇಲೆ ಬರ್ ಬರೋ ರೀತಿ ನಾನು ಸ್ಟಿಚ್ ಮಾಡ್ತೀನಿ. ಇವಾಗ ನೋಡಿ, ಮೊದಲಿಗೆ ವರ್ಕ್ ಮಾಡಿರುವಂಥ ಪೀಸ್ನ ತಗೊಂಡು ಈ ರೀತಿ ಸೆಂಟ್ರಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ ನೀಟಾಗಿ. ಈ ರೀತಿ ಒಂದು ಬುಟ್ಟ ಹಾಕಿರೋದ್ರಿಂದ ಅದು ಸೆಂಟ್ರಿಗೆ ಬರಬೇಕು, ಆ ರೀತಿ ಮಾರ್ಕ್ ಮಾಡ್ಕೋಬೇಕು. ಈಗ ಲೈನಿಂಗ್ನು ಕೂಡ ಈ ರೀತಿ ಸೆಂಟ್ರಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ ನೋಡಿ. ಈ ರೀತಿ ಚುಟ್ಕನ ಹೊಡ್ಕೋಬೇಕು ನೀಟಾಗಿ ಸೆಂಟ್ರಿಗೆ ಬರೋ ರೀತಿ. ಇವಾಗ ಇದನ್ನು ಈ ರೀತಿ ಇಟ್ಕೋತೀನಿ ನೋಡಿ. ಈ ರೀತಿ ಇಟ್ಕೊಂಡು ಸೆಂಟ್ರಿಗೆ ಇಟ್ಕೋಬೇಕು ನೀಟಾಗಿ. ನಾನು ಲೈನಿಂಗು ಮತ್ತು ಒರಿಜಿನಲ್ ಬ್ಲೌಸ್ ಪೀಸ್ ಎರಡಕ್ಕೂ ಕೂಡ ಚುಟ್ಕನ ಹೊಡ್ಕೊಂಡಿದ್ದೀನಿ. ಅದು ನೀಟಾಗಿ ಸೆಂಟ್ರಿಗೆ ಬರೋ ರೀತಿ ಇಟ್ಕೊಂಡು ಈ ರೀತಿ ಇಟ್ಕೊಂಡು ಒಂದು ನಾನು ಎಕ್ಸ್ಟ್ರಾ ಏನು ಹೊಲಿಗೆಗೆ ಅಂತ ಬಿಟ್ಟಿರ್ತೀನಿ ಅಷ್ಟನ್ನು ಸ್ಟಿಚ್ ಹಾಕ್ಕೊಂಡೆ. ಅದನ್ನು ಸ್ಟಿಚ್ ಹಾಕ್ಕೊಂಡು ಮೇ ಉಲ್ಟಾ ಮಾಡಿ ಲೈನಿಂಗ್ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ. ಲೈನಿಂಗ್ ಮೇಲೆ ಸ್ಟಿಚ್ ಹಾಕಬೇಕಾದ್ರೆ ಕೂಳೆ ಎಲ್ಲ ಲೈನಿಂಗ್ ಕಡೆನೇ ತಿರುಗಿಸ್ಕೋಬೇಕು ನಾವು. ಇವಾಗ ಮೇಲ್ಗಡೆ ಸ್ಟಿಚ್ ಹಾಕ್ತಿದ್ದೀನಿ ನೋಡಿ. ಈ ರೀತಿ ನೀಟಾಗಿ ಮೇಲ್ಗಡೆ ಸ್ಟಿಚ್ನ ಹಾಕೋತಿದ್ದೀನಿ. ನೀಟಾಗಿ ಸ್ಟಿಚ್ ಹಾಕೋಬೇಕು. ನಿಮಗೆ ಬಟ್ಟೆ ಏನಾದರೂ ಸರಿಯಾಗಿಲ್ಲ, ರಿಂಕಲ್ಸ್ ಬಂದಿದೆ ಮತ್ತು ಮುದ್ರಕೊಂಡಾಗಿದೆ ಏನೋ ಆಗಿದ್ರೆ ನೀವು ಐರನ್ ಮಾಡಿಕೊಂಡ್ರೆ ಬೆಟರು. ಐರನ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ತೊಂದರೆ ಆಗೋಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಕೂಡ, ಮತ್ತು ತುಂಬ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವುದೇ ರೀತಿ ಸಣ್ಣ ಪುಟ್ಟ ತಪ್ಪು ಕೂಡ ಆಗೋದಿಲ್ಲ. ಯಾವುದೇ ಬ್ಲೌಸ್ ಆದರೂ ಅಷ್ಟೇ, ಸ್ವಲ್ಪ ನರಿಗೆ ಥರ ಇದ್ದರೆ ನೀವು ಐರನ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಸುತ್ತ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊತಿದ್ದೀನಿ. ಆದಷ್ಟು ಈ ಸ್ಲೀವ್ಸಿಗೆ ಪ್ಯಾಚ್ ಎಲ್ಲ ಏನು ಬರಲ್ಲ ಆದಷ್ಟು ಕೂಡ. ಇವಾಗ ನೋಡಿ, ಇಷ್ಟಿದೆ, ಇಷ್ಟೇನಿದೆ ಅಷ್ಟಕ್ಕೆ ಮಾತ್ರ ಪ್ಯಾಚ್ ಬರುತ್ತೆ. ಅದನ್ನು ನಾನು ಸ್ವಲ್ಪ ಬಟ್ಟೆ ಪೀಸ್ನ ತಗೊಂಡು ಮೇಲ್ಗಡೆಯಿಂದನೇ ಪ್ಯಾಚ್ ಕೊಟ್ಕೋತಿದ್ದೀನಿ ನೋಡಿ. ಈ ರೀತಿ ಸ್ವಲ್ಪ ಬಟ್ಟೆನ ತಗೊಂಡು ಮೇಲ್ಗಡೆಯಿಂದ ಫೋಲ್ಡ್ ಮಾಡಿಕೊಂಡು ನೋಡಿ, ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಮೇಲ್ಗಡೆಯಿಂದನೇ ಒಂದು ಸ್ಟಿಚ್ ಹಾಕೋತಿದ್ದೀನಿ. ಎರಡು ಇಂಚಿಗಿಂತ ಒಳಗಡೆನೆ ಬರೋದ್ರಿಂದ ಈ ರೀತಿ ಮೇಲ್ಗಡೆನೆ ಕೊಟ್ಕೋತಿದ್ದೀನಿ. ಮೊದಲಿಗೆ ಕೆಲವೊಂದನ್ನು ತೋರಿಸಿದ್ದೀನಿ ನಿಮಗೆ, ಮೊದಲಿಗೆ ಯಾವ್ಯಾವ ರೀತಿ ಎಲ್ಲ ಕೊಟ್ಕೋತೀನಿ ಅಂತ. ಇದು ಸ್ವಲ್ಪನೇ ಇರೋದ್ರಿಂದ ಈ ರೀತಿ ಮೇಲ್ಗಡೆನೂ ಕೂಡ ಕೊಟ್ಕೋಬೋದು ಅನ್ನೋದಕ್ಕೋಸ್ಕರ ಮೇಲ್ಗಡೆ ಕೊಟ್ಟು ತೋರಿಸ್ತಿದ್ದೀನಿ ನಿಮಗೆ. ನೋಡಿ, ಇವಾಗ ಕರೆಕ್ಟಾಗಿ ಒಂದು ಸ್ಲೀವ್ಸು ನಾನು ಸ್ಟಿಚ್ ಮಾಡಿಕೊಂಡೆ. ಇನ್ನೊಂದು ಸ್ಲೀವ್ಸ್ನು ಕೂಡ ಇದೇ ರೀತಿ ಸ್ಟಿಚ್ ಮಾಡ್ಕೋತೀನಿ. ಸ್ಟಿಚ್ ಮಾಡ್ಕೊಂಡಾಗ್ಲೇ ನಾವು ಲೆಂತು ವಿಡ್ತು ಇದೆಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಲೆಂತೆಲ್ಲ ಕರೆಕ್ಟಾಗಿದೆಯಾ, ಮತ್ತು ಇದು ಕಂಕ್ಳು ಪಾಯಿಂಟಲ್ಲೂ ಕೂಡ ಅಷ್ಟೇ ಉದ್ದ ತುಂಡ ಬಂದ್ಬಿಡುತ್ತೆ, ಅದು ಕರೆಕ್ಟಾಗಿದೆಯಾ, ಇದನ್ನೆಲ್ಲ ನೋಡ್ಕೋಬೇಕು ಸ್ಲೀವ್ಸ್ನ ಸ್ಟಿಚ್ ಮಾ ಸ್ಟಿಚ್ ಮಾಡಬೇಕಾದ್ರೆ. ಇವಾಗ ನೋಡಿ, ಇನ್ನೊಂದು ಸ್ಲೀವ್ಸು ಕೂಡ ಅಷ್ಟೇ, ಒಂದು ಕಡೆ ಮಾತ್ರ ಸ್ವಲ್ಪ ಬಟ್ಟೆ, ಒಂದು ಸೈಡ್ ಮಾತ್ರ ಸ್ವಲ್ಪ ಬಟ್ಟೆ ಕಮ್ಮಿ ಇದೆ. ಇದಕ್ಕೂ ಕೂಡ ಅಷ್ಟೇ ಒಂದೇ ಸೈಡು ಪ್ಯಾಚ್ ಕೊಟ್ಕೊಳ್ಳೋ ಕೊಟ್ಕೊಳ್ಬೇಕು ನಾವು. ಎರಡು ಸೈಡು ಪ್ಯಾಚ್ ಕೊಟ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಈ ರೀತಿ ಸ್ವಲ್ಪನೇ ಬಂದರೆ ಸ್ವಲ್ಪ ಮೇಲ್ಗಡೆಯಿಂದನೇ ಪ್ಯಾಚ್ನ ಕೊಟ್ಕೋಬೋದು ನಾವು. ಜಾಸ್ತಿ ಏನಾದ್ರು ಬರುತ್ತೆ ಅನ್ನೋ ಹಾಗಿದ್ರೆ ನಾವು ಎರಡು ಸೈಡು ಮೊದಲಿಗೆನೇ ಪ್ಯಾಚ್ ಕೊಟ್ಕೋಬೇಕು. ಅದ್ರದ್ದು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ಎರಡು ಕಡೆ ಯಾವ ರೀತಿ ಸ್ಲೀವ್ಸಿಗೆ ಪ್ಯಾಚ್ ಕೊಟ್ಕೊಳ್ಳೋದು ಅನ್ನೋದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೋಡಿ ಬೇಕು ಅಂದರೆ ನಿಮಗೆ.
ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಸುತ್ತ ನೀಟಾಗಿ ಹೊಲಿಗೆನ ಹಾಕೋತೀನಿ. ನಾನು ಆದಷ್ಟು ಎಲ್ಲ ಬಟ್ಟೆನೂ ಕೂಡ ನನಗೆ ಬೇಕು ಅಂತ ಅನಿಸಿದ್ರೆ ಐರನ್ ಮಾಡ್ಕೊಂಡೇ ಸ್ಟಿಚ್ ಮಾಡುವಂಥದ್ದು. ಐರನ್ ಮಾಡ್ಕೊಂಡು ಸ್ಟಿಚ್ ಮಾಡೋದ್ರಿಂದ ವರ್ಕ್ ಮಾಡಿರ್ತೀವಲ್ಲ, ಆವಾಗಲೂ ಕೂಡ ಎಳ್ಕೊಂಡಂಗೆ ಆಗಿರುತ್ತೆ. ಆವಾಗ ಅದು ಕೂಡ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ವರ್ಕ್ ಮಾಡಿರೋದೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಎಳ್ಕೊಂಡಂಗೆ ಆಗಿರುವಂಥದ್ದು, ಮತ್ತು ವರ್ಕ್ ಫಿನಿಶಿಂಗು ಕೂಡ ಚೆನ್ನಾಗಿ ಬರುತ್ತೆ ಐರನ್ ಮಾಡೋದ್ರಿಂದ. ನೋಡಿ, ಮತ್ತು ಬಾರ್ಡರ್ ಇರೋದು ಕೂಡ ಎಳ್ದಾಗಿರುತ್ತೆ, ಅದನ್ನು ಕೂಡ ನಾವು ಐರನ್ ಮಾಡ್ಕೊಂಡಾಗ ಅದು ಕೂಡ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಇದೆಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ ಕೆಲವೊಂದಷ್ಟು ಜನಕ್ಕೆ ಗೊತ್ತಿರಲ್ಲ, ಕೆಲವೊಂದಷ್ಟು ಜನ ಹೊಸ್ದಾಗಿ ಕಲಿತಿರ್ತೀರ, ಅಂಥವರಿಗೆಲ್ಲ ಗೊತ್ತಿರಲ್ಲ ಯಾವ ರೀತಿ ಮಾಡಬೇಕು ಅಂತ. ಈ ರೀತಿ ಎಲ್ಲ ಮಾಡಿಕೊಂಡು ಸ್ಟಿಚ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ, ಮತ್ತು ಕೆಲಸನೂ ಕೂಡ ಬೇಗ ಮಾಡ್ಬೋದು ನಾವು. ಬ್ಲೌಸ್ ಸ್ಟಿಚಿಂಗ್ ಕೂಡ ಬೇಗನೆ ಮಾಡ್ಬೋದು. ನೋಡಿ, ಈ ರೀತಿ ಎಕ್ಸ್ಟ್ರಾ ಮೇಲ್ಗಡೆಯಿಂದ ಇದಕ್ಕೂ ಕೂಡ ಸ್ವಲ್ಪ ಬಟ್ಟೆನ ಕೊಟ್ಕೊಂಡಿದ್ದೀನಿ. ಎಷ್ಟೋ ಜನ ಟೈಲರಿಂಗ್ ಮಾಡ್ತಿರ್ತೀರ, ಗೊತ್ತಿರಲ್ಲ ಸಣ್ಣ ಪುಟ್ಟದಿಲ್ಲ. ನೋಡಿ, ಇವಾಗ ಎರಡು ಕರೆಕ್ಟಾಗಿದೆಯಾ, ಕೊರೈಸಿರೋದು ಒಂದೇ ಕಡೆ ಬಂದಿದೆಯಾ ಅನ್ನೋದನ್ನೆಲ್ಲ ನೋಡಿಕೊಂಡು ಅದನ್ನು ಎತ್ತಿಟ್ಕೊಂಡೆ. ಮೊದಲಿಗೆ ನಾವು ಅಟ್ಯಾಚ್ ಮಾಡ್ಕೊಂಡ ತಕ್ಷಣವೇ ಕರೆಕ್ಟಾಗಿದೆಯಾ ಅಂತ ಎಲ್ಲದನ್ನು ಚೆಕ್ ಮಾಡ್ಕೊಂಡು ಬಿಡಬೇಕು. ಆವಾಗ ಕರೆಕ್ಟಾಗಿರುತ್ತೆ. ಇಲ್ಲಾಂದರೆ ನಾವು ಮರ್ತು ಕೆಲವೊಂದು ಸಲ ಏನಾಗುತ್ತೆ, ಹಾಗೇನೆ ಸ್ಟಿಚ್ ಮಾಡಿಬಿಡ್ತೀವಿ. ಅದಕ್ಕೋಸ್ಕರ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡ ತಕ್ಷಣವೇ ಅದೆಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ನೋಡ್ಕೊಂಡು ಬಿಡ್ತೀನಿ ನಾನು. ಇವಾಗ ಫ್ರಂಟ್ ಪಾರ್ಟ್ನ ತಗೊಂಡು ಫ್ರಂಟನ್ನು ನಾನು ನೆಕ್ನ ಸ್ಟಿಚ್ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ವರ್ಕ್ ಏನು ಮಾಡಿದ್ದೀನಿ, ಇದನ್ನು ನಾನೇ ವರ್ಕ್ ಮಾಡಿರೋದ್ರಿಂದ ಕರೆಕ್ಟಾಗಿ ಲೆಂತ್ ಬಿಡ್ತೆಲ್ಲ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿರ್ತೀನಿ. ಕಟ್ಟಿಂಗ್ ಮಾಡಬೇಕಾದ್ರೂ ಕೂಡ ಒಂದು ಸಲ ಚೆಕ್ ಮಾಡಿಕೊಂಡು ಲೆಂತ್ ಬಿಡ್ತೆಲ್ಲ ಕರೆಕ್ಟಾಗಿಯೇ ಮಾರ್ಕ್ ಮಾಡ್ಕೊತೀನಿ ಅದನ್ನು ಕೂಡ. ಆವಾಗ ನನಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. ಇವಾಗ ಏನು ಮಾರ್ಕ್ ಮಾಡ್ಕೊಂಡು ನಾನು ಕಟ್ ಮಾಡ್ಕೊಂಡಿದ್ದೀನಿ, ನೆಕ್ನ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಈ ರೀತಿ ಮ್ಯಾಚೆಲ್ಲ ಹೊಡ್ಕೊಂಡು ಅದನ್ನು ಉಲ್ಟಾ ಮಾಡಿ ಸ್ಟಿಚ್ ಮಾಡ್ತೀನಿ. ನೋಡಿ, ಈ ರೀತಿ ಉಲ್ಟಾ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ, ನೀವು ಉಲ್ಟಾ ಮಾಡಿ ಬೇಕಾದ್ರೆ ಒಂದು ಸಲ ಐರನ್ ಮಾಡ್ಕೊಳ್ಳಿ, ಆವಾಗ ನೆಕ್ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನೋಡಿ ಎಳೆದು ಇಟ್ಕೊಂಡು ನೀಟಾಗಿ ನಾವು ಏನು ವರ್ಕ್ ಮಾಡಿದ್ದೀವಿ ಆ ವರ್ಕ್ ಲೈನ್ ಬರುತ್ತೆ. ಕೆಲವೊಬ್ರು ಏನು ಮಾಡ್ತೀರಾ ಅಂದರೆ ವರ್ಕ್ ಲೈನ್ ಇರುತ್ತಲ್ಲ, ಸ್ಟಾರ್ಟಿಂಗ್ ಲೈನು, ಆ ಲೈನ್ ಮೇಲೇ ಸ್ಟಿಚ್ ಹಾಕ್ಬಿಡ್ತೀರಾ. ಆ ಲೈನ್ ಮೇಲೆ ಸ್ಟಿಚ್ ಹಾಕ್ಬಾರ್ದು, ಪಕ್ಕ ಲೈನಿಂದ ಪಕ್ಕ ನಾವು ಸ್ಟಿಚ್ನ ಹಾಕಬೇಕು. ಬಟ್ಟೆ ಇರುತ್ತಲ್ಲ ಅದ್ರ ಮೇಲೆ ಸ್ಟಿಚ್ ಹಾಕಬೇಕು, ಆವಾಗ ಫಿನಿಶಿಂಗ್ ಚೆನ್ನಾಗಿರುತ್ತೆ. ನೀಟಾಗಿ ಇವಾಗ ಸುತ್ತ ನೀಟಾಗಿ ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ತೀನಿ. ವರ್ಕ್ ಬ್ಲೌಸಿಗೆ ಸ್ಟಿಚ್ ಮಾಡಬೇಕಾದ್ರೆ ಆದಷ್ಟು ನಾವು ವರ್ಕನ್ನು ಮಧ್ಯ ಲೈನ್ಸ್ಗಳಿರುತ್ತಲ್ಲ ಅದ್ರ ಮಧ್ಯೆ ಸ್ಟಿಚ್ನ ಹಾಕೋಬೇಕು, ಆವಾಗ ಫಿನಿಶಿಂಗ್ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಬಾರ್ಡ್ರ್ ಲೈನ್ಗಳು ಬರುತ್ತಲ್ಲ, ಆ ಲೈನ್ ಮೇಲೇ ಸ್ಟಿಚ್ ಹಾಕ್ಬಿಟ್ಟಿರ್ತೀರ, ಅದು ಚೆನ್ನಾಗಿ ಕಾಣಿಸಲ್ಲ. ಆ ರೀತಿ ಮಾಡ್ಕೋಬೇಡಿ. ನೋಡಿ, ಇವಾಗ ಒಂದು ಕಡೆ ನಾನು ನೀಟಾಗಿ ಸ್ಟಿಚ್ ಮಾಡಿಕೊಂಡೆ, ಇದನ್ನು ಕೂಡ ಐರನ್ ಮಾಡ್ಕೋತೀನಿ. ಇವಾಗ ಇನ್ನೊಂದು ಕಡೆ ಅದೇ ರೀತಿ ಮಾರ್ಕ್ ಮಾಡ್ಕೋತೀನಿ. ಏನು ಒಂದು ಪೀಸ್ನ ನಾನು ರೆಡಿ ಮಾಡಿದ್ದೀನಿ ಅದನ್ನೇ ಇಟ್ಕೊಂಡು ನೋಡಿ ಈ ರೀತಿ ಇಟ್ಕೊಂಡು ಮಾರ್ಕ್ ಪೀಸಲ್ಲಿ ನೀಟಾಗಿ ಬರ್ಕೋತೀನಿ. ಯಾವ ಶೇಪ್ ಬಂದಿದೆ ಆ ಶೇಪ್ನ ನೀಟಾಗಿ ಬರ್ಕೊಂಡು ಇನ್ನೊಂದನ್ನು ಸ್ಟಿಚ್ ಮಾಡ್ತೀನಿ. ನೋಡಿ, ಈ ರೀತಿ ಬರ್ಕೊಂಡ್ಮೇಲೆ ಇವಾಗ ಅದ್ರ ಮೇಲೆ ನಾನು ಸ್ಟಿಚ್ನ ಹಾಕೋತೀನಿ ನೀಟಾಗಿ. ಒಂದು ಸಲ ಇಲ್ಲ ಎರಡು ಸಲ ನೋಡಿಕೊಂಡು ಅಳತೆ ಮಾಡಿಕೊಂಡು ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಯಾಕೆಂದರೆ ಒಂದು ಕಡೆ ಒಂದು ಒಂದು ಸೈಡ್ ಒಂಥರ, ಒಂದು ಸೈಡ್ ಒಂಥರ ಆಗಿಬಿಡುತ್ತೆ. ನೀವು ಒಂದು ಸಲ ಇಲ್ಲ ಎರಡು ಸಲ ನೋಡಿಕೊಂಡು ಆ ಅಳತೆನ ಮಾಡಿಕೊಂಡು ಮತ್ತು ಮಾರ್ಕರಲ್ಲಿ ನೀಟಾಗಿ ಬರ್ಕೊಂಡು ನೆಕ್ ಶೇಪ್ನ ಕೊಡಬೇಕಾಗತ್ತೆ. ನೋಡಿ, ನಾನು ಏನಿದೆ ಅದನ್ನು ನೀಟಾಗಿ ಬರ್ಕೊಂಡು ನೆಕ್ ಶೇಪ್ನ ಕೊಟ್ಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕ್ತಿದ್ದೀನಿ. ಇವಾಗ ನೀಟಾಗಿ ಈ ರೀತಿ ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡಿ ಇದನ್ನು ಕೂಡ ಮ್ಯಾಚ್ ಹೊಡ್ಕೊತಿದ್ದೀನಿ. ನೀಟಾಗಿ ಮ್ಯಾಚೆಲ್ಲ ಹೊಡ್ಕೊಂಡು ಉಲ್ಟಾ ಮಾಡಿ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕ್ತೀನಿ. ನೋಡಿ, ಈ ರೀತಿ ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ತೀನಿ. ಯಾವುದೇ ರೀತಿ ಶೇಪ್ ಆದರೂ ಅಷ್ಟೇ, ಯಾವುದೇ ರೀತಿ ನೆಕ್ ಫಿನಿಶಿಂಗ್ ಸರಿಯಾಗಿ ಬರ್ತಿಲ್ಲ ಸ್ಟಿಚ್ ಹಾಕೋದಕ್ಕೆ, ಲೈನಿಂಗ್ ಎಲ್ಲ ಕಾಣಿಸ್ತಿದೆ ಅನ್ನೋ ಹಾಗಿದ್ರೆ ಒಂದು ಸಲ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡು ಆಮೇಲೆ ಬೇಕಾದರೆ ನೀವು ನೀಟಾಗಿ ಒಂದು ಸ್ಟಿಚ್ನ ಹಾಕಿ ಚೆನ್ನಾಗಿ ಬರುತ್ತೆ. ನೀವು ಆ ರೀತಿ ಎಲ್ಲ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಇದೆಲ್ಲ, ತುಂಬ ಪ್ರಯತ್ನ ಪಡ್ತಿರ್ತೀರ, ಪದೇ ಪದೇ ಬಿಚ್ಚಿ ಬಿಚ್ಚಿ ಸ್ಟಿಚ್ ಮಾಡ್ತಿರ್ತೀರ, ನೆಕ್ ಶೇಪ್ ಸರಿಯಾಗಿ ಬರೋದೇ ಇಲ್ಲ, ಕ್ಯಾನ್ವಾಸೇ ಕೊಟ್ಟು ಸ್ಟಿಚ್ ಮಾಡಬೇಕು ಅನ್ ಅಂದ್ಕೊಂಡಿರ್ತೀರ. ಆ ರೀತಿ ಎಲ್ಲ ಏನಿಲ್ಲ, ಕೆಲವೊಂದು ಐರನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ಎರಡನ್ನೂ ಕೂಡ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ಸುತ್ತ ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋ ಬಟ್ಟೆನೆಲ್ಲ ಕಟ್ ಮಾಡ್ಕೊತೀನಿ. ಯಾವುದೇ ಡ್ರೆಸ್ ಆಗಲಿ ಬಟ್ಟೆ ಆಗಲಿ ಯಾವುದೇ ಆದ್ರೂ ಕೂಡ ಸ್ವಲ್ಪ ಅಲ್ಲಿ ಇಲ್ಲಿ ಇಟ್ಟು ಹಾಳಾಗಿರುತ್ತೆ, ರಿಂಕಲ್ಸ್ ಥರ ಇರುತ್ತೆ. ಅದನ್ನು ಐರನ್ ಮಾಡ್ಕೊಂಡು ಕಟ್ಟಿಂಗ್ ಮಾಡೋದ್ರಿಂದ, ಐರನ್ ಮಾಡ್ಕೊಂಡು ಸ್ಟಿಚಿಂಗ್ ಮಾಡೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ನೋಡಿ ಇವಾಗ ನೀಟಾಗಿ ಸುತ್ತ ಎಲ್ಲದನ್ನು ಅಟ್ಯಾಚ್ ಮಾಡಿಕೊಂಡು ಈ ರೀತಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊತೀನಿ. ಹೊಲಿಗೆಗಳು ಕೂಡ ಅಷ್ಟೇ ನೀಟಾಗಿರಬೇಕು, ಹೊಲಿಗೆಗಳು ಕೂಡ ನೋಡೋದಕ್ಕೆ, ಮತ್ತು ಎಕ್ಸ್ಟ್ರಾ ಇರೋ ದಾರಗಳನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಇದನ್ನೆಲ್ಲ ನೋಡ್ಕೋಬೇಕು ನಾವು, ಸ್ಟಿಚಿಂಗ್ ಮಾಡೋದು ಮಾತ್ರ ಅಲ್ಲ, ಇದನ್ನೆಲ್ಲ ನೀಟಾಗಿ ನೋಡ್ಕೋಬೇಕು ನಾವು. ನೋಡಿ ಇವಾಗ ನಾನು ನೀಟಾಗಿ ಈ ರೀತಿ ಇಟ್ಕೊಂಡಿದ್ದೀನಿ, ಕರೆಕ್ಟಾಗಿದೆಯಾ ನೆಕ್ಕು ವಿಡ್ತು ಲೆಂತ್ ಎಲ್ಲ ಕರೆಕ್ಟಾಗಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೋತೀನಿ. ನೆಕ್ ಅಗಲ ಏನಾದರೂ ಜಾಸ್ತಿ ಇದ್ದರೆ ಈ ರೀತಿ ಲೈನಿಂಗ್ನ ಸ್ವಲ್ಪ ಇಟ್ಕೋತೀನಿ. ಅಗಲ ಏನಾದರೂ ಜಾಸ್ತಿ ಇದೆ ಅನ್ನೋ ಹಾಗಿದ್ರೆ ಲೈನಿಂಗ್ನ ಸ್ವಲ್ಪ ಇಟ್ಕೋತೀನಿ. ಇಲ್ಲ ಕರೆಕ್ಟಾಗಿದೆ ಅನ್ನೋ ಹಾಗಿದ್ರೆ ಯಾವುದೇ ರೀತಿ ಲೈನಿಂಗ್ನ ಇಟ್ಕೊಳ್ಳಲ್ಲ. ಇದು ನನಗೆ ಅವಶ್ಯಕತೆ ಇಲ್ಲ, ನಿಮಗೆ ತೋರಿಸೋದಕ್ಕೋಸ್ಕರ ಇಟ್ಕೊಂಡೆ ಅಷ್ಟೇ. ಆ ರೀತಿ ಏನಾದರೂ ವರ್ಕ್ ಮಾಡಬೇಕಾದ್ರೆ ಸ್ವಲ್ಪ ಅಗಲ ಆಗಿಬಿಟ್ಟಿರುತ್ತೆ, ಆವಾಗ ಸ್ವಲ್ಪ ಚಿಕ್ಕದಾಗ್ಬಿಟ್ಟಿರುತ್ತೆ. ಈ ರೀತಿ ಏನಾದರೂ ಇದ್ದರೆ ನಾವು ಆ ರೀತಿ ಎಲ್ಲ ವರ್ಕ್ ಬ್ಲೌಸ್ ಪೀಸ್ನೇ ಬೇಕಾದ್ರೂ ಇಟ್ಕೋಬೋದು, ಇಲ್ಲಾಂದರೆ ಲೈನಿಂಗ್ ಬೇಕಾದ್ರೆ ಆ ರೀತಿ ಸ್ವಲ್ಪ ಇಟ್ಕೋಬೋದು. ಇವಾಗ ಇದು ನಾನು ನಾನೇ ಮಾರ್ಕ್ ಮಾಡಿರೋದ್ರಿಂದ ಕರೆಕ್ಟಾಗಿದೆ. ಇವಾಗ ಸೆಂಟ್ರಿಗೆ ಇಟ್ಕೊಂಡು ನೀಟಾಗಿ ಮಧ್ಯೆ ಒಂದು ಸ್ಟಿಚ್ನ ಹಾಕ್ತಿದ್ದೀನಿ. ಯಾವುದೇ ಡಿಸೈನ್ ಬ್ಲೌಸ್ನ ಸ್ಟಿಚ್ ಮಾಡಿ ಇಲ್ಲ ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡಿ ಮಧ್ಯ ಸೆಂಟ್ರಿಗೆ ಒಂದು ಸ್ಟಿಚ್ ಹಾಕ್ಕೊಂಡು ಆಮೇಲೆ ನೀವು ನೆಕ್ ಫಿನಿಶಿಂಗ್ ಕೊಡೋದ್ರಿಂದ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಜರ್ಗಲ್ಲ, ಮತ್ತು ಶೇಪ್ ಕೂಡ ನೀಟಾಗಿ ಬರುತ್ತೆ. ಅದನ್ನು ಕೂಡ ನೀವು ಮೈಂಡಲ್ಲಿ ಇಟ್ಕೋಬೇಕು. ನೋಡಿ ಇವಾಗ ಮಧ್ಯೆ ಒಂದು ಸ್ಟಿಚ್ನ ಹಾಕ್ಕೊಂಡು ಇವಾಗ ನೀಟಾಗಿ ಏನು ಮಾರ್ಕ್ ನಾನು ವರ್ಕ್ ಮಾಡಿದ್ದೀನಿ ಅದನ್ನು ಎಡ್ಜಿಗೆ ನಾನು ಸ್ಟಿಚ್ ಹಾಕೋತಿದ್ದೀನಿ. ನಿಧಾನಕ್ಕೆ ತಿರುಗಿಸ್ಕೊಂಡು ಮೂಲೆಗಳಲ್ಲಿ ನೀವು ಆದಷ್ಟು ಯಾವುದೇ ಶೇಪ್ನ ಕೊಡಿ, ಮೂಲೆಗಳಲ್ಲಿ ತಿರುಗಿಸಿದಾಗ ಸೂಜಿನ ಒಳಗಡೆ ಬಿಟ್ಟು ತಿರುಗಿಸೋದ್ರಿಂದ ಶೇಪು ಚೆನ್ನಾಗಿ ಬರುತ್ತೆ. ಮತ್ತು ಅಲ್ಲಲ್ಲೇ ನಾವು ಎಲ್ಲೆಲ್ಲಿ ತಿರುಗಿಸ್ಕೊಂಡಿದ್ದೀವಿ ಅಲ್ಲೆಲ್ಲ ಮ್ಯಾಚ್ ಹೊಡ್ಕೊಂಡು ಅದನ್ನು ನಾವು ಉಲ್ಟಾ ಮಾಡೋದ್ರಿಂದ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನಾನು ಆವಾಗಲೇ ಹೇಳ್ದಾಗೆ ನೆಕ್ ಫಿನಿಶಿಂಗ್ ಬರಬೇಕು ಅಂದರೆ ಎಲ್ಲದನ್ನು ಆದಮೇಲೆ ಸ್ಟಿಚ್ಚೆಲ್ಲ ಆದಮೇಲೆ ಮ್ಯಾಚ್ ಹೊಡ್ಕೊಂಡ್ಮೇಲೆ ಒಂದು ಸಲ ಐರನ್ ಮಾಡಿಕೊಂಡು ನಾವು ವರ್ಕ್ ಮಾಡಿದ್ದೀವಲ್ಲ, ಆ ವರ್ಕ್ ಲೈನ್ ಏನಿದೆ ಆ ಲೈನಿಂದ ಪಕ್ಕ ನೀವು ಸ್ಟಿಚ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟೋ ಜನ ವರ್ಕ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದಕ್ಕೆ ಭಯ ಇರುತ್ತೆ. ನಾರ್ಮಲಾಗಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೋತಿರ್ತೀರ, ಹೊಸ್ದಾಗಿ ಕಲ್ತಿರ್ತೀರ, ಆಮೇಲೆ ತುಂಬ ವರ್ಷದಿಂದ ಕಲ್ತಿರ್ತೀರ, ಆದರೂ ಕೂಡ ನೀವೇನು ಮಾಡ್ತೀರ, ನಾರ್ಮಲ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ಕೋತಿರ್ತೀರ. ವರ್ಕ್ ಬ್ಲೌಸ್ ಅಂದರೆ ಹೊರಗಡೆ ಕೊಟ್ಟು ಸ್ಟಿಚ್ ಮಾಡಿಸ್ಕೊತಿರ್ತೀರ. ಭಯ ಅನ್ನೋದು ಎಲ್ಲರಿಗೂ ಇರುತ್ತೆ. ಮೊದಲಿಗೆ ಒಂದು ಬ್ಲೌಸ್ ಏನೋ ಸಣ್ಣ ಪುಟ್ಟ ತಪ್ಪಾಗ್ಬೋದು, ಆಮೇಲೆ ನೆಕ್ಸ್ಟ್ ಸರಿ ಬರುತ್ತೆ. ಯಾರೇ ಆದರೂ ಕೂಡ ನೀವು ಮೊದಲಿಗೆ ಸ್ಟಾರ್ಟಿಂಗಲ್ಲಿ ಕಲಿಬೇಕಾದ್ರೆ ಸ್ವಲ್ಪ ಭಯ ಅನ್ನೋದಿರುತ್ತೆ. ಹಾಗಂತ ಹೇಳಿ ನೀವು ಆ ಕೆಲಸನ ಮಾಡ್ದೇ ಇರೋಕ್ಕಾಗಲ್ಲ. ನೀವು ಕಲಿಬೇಕು ಅನ್ನೋಗಿದ್ರೆ ಎಲ್ಲ ಕೆಲಸನೂ ಕೂಡ ಮಾಡ್ತಿರಬೇಕು. ನೋಡಿ ಇವಾಗ ಈ ರೀತಿ ಮಾಡ್ಕೊಂಡಿದ್ದೀನಿ ನೀಟಾಗಿ. ಇವಾಗ ಇದನ್ನು ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡ್ಕೋತೀನಿ. ಸ್ವಲ್ಪ ಮ್ಯಾಚ್ ಕೂಡ ಹೊಡ್ಕೋತೀನಿ. ಎಲ್ಲೆಲ್ಲಿ ನೀಟಾಗಿ ಶೇಪ್ ಬೇಕೋ ಅಲ್ಲೆಲ್ಲ ಮ್ಯಾಚ್ ಹೊಡ್ಕೋತೀನಿ. ಆ ರೀತಿ ಭಯ ಪಟ್ಕೊಂಡು ಬೇರೆಯವ್ರ ಹತ್ರ ಸ್ಟಿಚ್ ಮಾಡೋದಕ್ಕಿಂತ ಒಂದು ಬ್ಲೌಸು ಎರಡು ಬ್ಲೌಸು ಆಮೇಲೆ ಅದೇ ಸರಿಯಾಗಿ ಬರುತ್ತೆ ಅಂತ ಅಂದ್ಕೊಂಡು ನೀವು ಧೈರ್ಯ ಮಾಡಿ ಸ್ಟಿಚ್ ಮಾಡಿದ್ರೆ ನಿಮ್ಮ ಬ್ಲೌಸ್ಗಳನ್ನ ನೀವು ಹೊರಗಡೆ ಹೋಗಿ ಬೇರೆಯವರಿಗೆ ಬಟ್ಟೆ ಸ್ಟಿಚ್ ಮಾಡೋದಕ್ಕಾಗಲಿಲ್ಲ ಅಂದರೂ ನಿಮ್ಮ ನಿಮ್ಮ ಬಟ್ ಬ್ಲೌಸ್ಗಳನ್ನ ನೀವು ಸ್ಟಿಚ್ ಮಾಡ್ಕೊಳ್ಳೋಷ್ಟು ನೀವು ಕಲ್ತ್ಕೋಬೋದು. ಭಯ ಬಿಟ್ಟು ಕೆಲಸ ಮಾಡಬೇಕಷ್ಟೇ. ಎಷ್ಟೋ ಜನ ಹೇಳ್ತಿರ್ತೀರ, ಅಕ್ಕ ನನಗೆ ತುಂಬ ವರ್ಷದಿಂದ ಕಲ್ತಿದ್ದೀನಿ, ಚೆನ್ನಾಗಿ ಸ್ಟಿಚ್ ಮಾಡ್ತೀನಿ, ಆದರೂ ವರ್ಕ್ ಬ್ಲೌಸ್ ಬರಲ್ಲ, ಅದಕ್ಕೋಸ್ಕರ ನಿಮಗೆ ತಂದುಕೊಟ್ಟಿದ್ದೀನಿ ಅಂತ ತುಂಬ ಜನ ತಂದುಕೊಡ್ತಿರ್ತೀರ ನನ್ನ ಹತ್ರ ಸ್ಟಿಚ್ ಮಾಡೋದಕ್ಕೆ. ಅದಕ್ಕೋಸ್ಕರ ಈ ರೀತಿ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡ್ರೆ ಬ್ಲೌಸ್ ಫಿನಿಶಿಂಗ್ ಆಮೇಲೆ ಮಾಮೂಲಿಯಾಗಿ ನಾವು ನಾರ್ಮಲ್ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡ್ತೀವಿ ಆ ರೀತಿ ಸ್ಟಿಚ್ ಮಾಡ್ಕೊಳ್ಳೋದಷ್ಟೇ. ಲೈನಿಂಗ್ ಒಂದು ಕರೆಕ್ಟಾಗಿ ಅಟ್ಯಾಚ್ ಮಾಡ್ಕೋಬೇಕು. ವರ್ಕ್ ಬ್ಲೌಸಲ್ಲಿ ನೆಕ್ ಫಿನಿಶಿಂಗು ಮತ್ತು ಮಧ್ಯೆ ಸೆಂಟ್ರಿಗೆ ವರ್ಕ್ ಮಾಡಿರುವಂಥದ್ದನ್ನು ಸ್ಲೀವ್ಸಲ್ಲಿ ಸೆಂಟ್ರಿಗೆ ಕೂರಿಸ್ಕೊಳ್ಳೋದು, ಈ ರೀತಿ ಎಲ್ಲ ಅದನ್ನೆಲ್ಲ ನೀಟಾಗಿ ಕಲ್ತ್ಕೊಂಡ್ಬಿಟ್ರೆ ನಾರ್ಮಲಾಗಿ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಸ್ಟಿಚ್ ಮಾಡ್ತೀವಿ ಅದೇ ರೀತಿ ಮುಂದಕ್ಕೆ ನಾವು ಸ್ಟಿಚ್ ಮಾಡ್ಕೋಬೋದು. ಅದಕ್ಕೋಸ್ಕರ ಇದೊಂದು ವೀಡಿಯೋ ಇರಲಿ ಅಂತೇಳಿ ಲೈನಿಂಗ್ ಅಟ್ಯಾಚ್ ಮಾಡೋದನ್ನೇ ಒಂದು ವಿಡಿಯೋನ ಮಾಡಿ ಹಾಕ್ತಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಆದಷ್ಟು ಯಾರೆಲ್ಲ ಹೊಸ್ದಾಗಿ ಕಲಿತಿರ್ತೀರಾ ಅವರೆಲ್ಲರೂ ಕೂಡ ಎಲ್ಲರಿಗೂ ಶೇರ್ ಮಾಡಿ. ಹೊಸ್ದಾಗಿ ಕಲಿಬೇಕು ಅಂತಿದ್ದೀರಾ, ಕಲ್ತಿರೋರಿಗೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ, ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ನಾನು ಆವಾಗಲೇ ಹೇಳ್ದಾಗೆ ನೆಕ್ ಏನಿದೆ ನಾವು ವರ್ಕ್ ಮಾಡ್ಕೊಂಡಿದ್ದೀವಲ್ಲ, ವರ್ಕ್ ಲೈನ್ ಬಿಟ್ಟು ಪಕ್ಕ ಲೈನು ನೀಟಾಗಿ ಸ್ಟಿಚ್ನ ಹಾಕೋತಿದ್ದೀನಿ. ಈ ಥರ ಶೇಪ್ಗಳೆಲ್ಲ ಸ್ಟಿಚ್ ಮಾಡಬೇಕಾದ್ರೆ ಆದಷ್ಟು ತಿರುಗಿಸ್ಕೊಂಡು ನಾವು ಬಟ್ಟೆ ಮೇಲೇ ಸ್ಟಿಚ್ ಹಾಕಬೇಕು, ವರ್ಕ್ ಮೇಲೆ ಸ್ಟಿಚ್ ಹಾಕಬಾರ್ದು. ಈ ಥರ ಶೇಪ್ಗಳನ್ನೆಲ್ಲ ಏನು ಮಾಡ್ತಾರೆ ಕೆಲವೊಬ್ಬರು ಅಂದರೆ ಸ್ಟ್ರೈಟಾಗೇ ಹೊಲಿಗೆನ ಹಾಕ್ಬಿಟ್ಟಿರ್ತೀರ, ಆ ರೀತಿ ಮಾಡಬೇಡಿ, ಅದು ಕೂಡ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಈ ರೀತಿ ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇವಾಗ ಬೇಕಾದ್ರೆ ಇದನ್ನು ಇನ್ನೊಂದು ಸಲ ನೀವು ಐರನ್ ಮಾಡ್ಕೋಬೋದು. ಎಮ್ಮಿಂಗ್ ಬೇಕು ಅಂದರೆ ಎಮ್ಮಿಂಗ್ ಮಾಡ್ಬೋದು, ಇಲ್ಲ ಹಾಗೇನೆ ಸ್ಟಿಚ್ ಬೇಕು ಅಂದರೆ ಸ್ಟಿಚ್ ಮಾಡ್ಬೋದು. ಆದಷ್ಟು ನಾನು ಕಸ್ಟಮರ್ ಬಟ್ಟೆನ ನೋಡ್ತೀನಿ, ಕಸ್ಟಮರ್ ಬ್ಲೌಸಲ್ಲಿ ಏನಿದೆ ಅದನ್ನು ಮಾಡ್ತೀನಿ. ನೀವು ಕೂಡ ಹಾಗೇನೆ ಕಸ್ಟಮರ್ ಬ್ಲೌಸಲ್ಲಿ ಏನಿದೆ ಅದನ್ನು ನೋಡಿ ಮಾಡೋದ್ರಿಂದ ಕಸ್ಟಮರ್ ಕೂಡ ಕೇಳಿದಾಗ ಹೇಳ್ಬೋದು, ನಿಮ್ಮ ಬ್ಲೌಸಲ್ಲೇ ಎಮ್ಮಿಂಗ್ ಇದೆ ಅದಕ್ಕೆ ಎಮ್ಮಿಂಗ್ ಮಾಡಿದ್ದೀನಿ, ಸ್ಟಿಚಿಂಗ್ ಇದೆ ಅದಕ್ಕೆ ಸ್ಟಿಚಿಂಗ್ ಮಾಡಿದ್ದೀನಿ ಅಂತ ಹೇಳಿದಾಗ ಕಸ್ಟಮರ್ ಕೂಡ ಅರ್ಥ ಮಾಡ್ಕೋತಾರೆ. ಕೆಲವೊಬ್ಬರು ಕಸ್ಟಮರ್ ತುಂಬಾ ಸಣ್ಣ ಪುಟ್ಟದನ್ನು ಕೂಡ ನೋಡ್ತಿರ್ತಾರೆ. ನೋಡಿ, ನಾನು ಎಮ್ಮಿಂಗ್ ಬ್ಲೌಸ್ನ ಕೊಟ್ಟಿದ್ದೀನಿ, ನೀವು ಸ್ಟಿಚ್ ಮಾಡಿಬಿಟ್ಟಿದ್ದೀರಾ, ನಾನು ಸ್ಟಿಚಿಂಗ್ ಬ್ಲೌಸ್ ಕೊಟ್ಟಿದ್ದೀನಿ, ನೀವು ಎಮ್ಮಿಂಗ್ ಮಾಡಿಬಿಟ್ಟಿದ್ದೀರಾ, ಈ ರೀತಿ ಎಲ್ಲ ಸಣ್ಣ ಪುಟ್ಟದನ್ನು ಕೂಡ ಹುಡ್ಕುವಂಥ ಕಸ್ಟಮರ್ ಇರ್ತಾರೆ. ಕೆಲವೊಂದು ನಾವು ಮೊದಲಿಗೆ ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಆ ಬ್ಲೌಸ್ ಯಾವ ರೀತಿ ಇದೆ, ಕಸ್ಟಮರ್ಗೆ ಯಾವ ರೀತಿ ಇಷ್ಟ ಆಗುತ್ತೆ, ಇದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ನಾವು ಕೆಲವೊಂದು ಸಲ ಹೊಸ್ದಾಗಿ ಕಲಿತಿದ್ದೀವಿ ಅಂದರೆ ಸಣ್ಣ ಪುಟ್ಟ ತಪ್ಪಂತೂ ಹುಡುಕ್ತಾನೆ ಇರ್ತಾರೆ. ಅದಕ್ಕೋಸ್ಕರ ಈ ರೀತಿ ಎಲ್ಲ ನೋಡಿಕೊಂಡು ನಾವು ಕೆಲಸನ ಮಾಡಬೇಕಾಗತ್ತೆ. ಯಾರೆಲ್ಲ ವರ್ಕ್ ಬ್ಲೌಸು ಸ್ಟಿಚಿಂಗ್ ಕಷ್ಟ ಅಂತಿರ್ತೀರಾ, ನೋಡಿ ಎಷ್ಟು ಈಸಿಯಾಗಿ ನಾನು ಅಟ್ಯಾಚ್ ಮಾಡಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ನೋಡಿ, ಇವಾಗ ಎಮ್ಮಿಂಗಿಗೆ ಸ್ಟಿಚ್ ಮಾಡ್ತಿದ್ದೀನಿ. ಆದಷ್ಟು ವರ್ಕ್ ಬ್ಲೌಸು ಮತ್ತು ಗ್ರ್ಯಾಂಡ್ ಸೀರೆ ಬ್ಲೌಸ್ಗಳು ಈ ಥರದನ್ನೆಲ್ಲ ಎಮ್ಮಿಂಗೆ ಮಾಡ್ತೀನಿ. ಡೈಲಿ ಯೂಸಿಗೆ ಅಂತ ಕೊಟ್ಟಂಥ ಬ್ಲೌಸ್ಗಳಿಗೆ ಮಾತ್ರ ನಾನು ಸ್ಟಿಚಿಂಗ್ ಮಾಡುವಂಥದ್ದು. ಈ ರೀತಿ ವರ್ಕ್ ಬ್ಲೌಸು, ನಾರ್ಮಲ್ ಬ್ಲೌಸು ಎಲ್ಲದಕ್ಕೂ ಕೂಡ ಇದೇ ರೀತಿ ಸ್ಟಿಚ್ ಮಾಡ್ಕೋಬೇಕು ಅನ್ನೋ ಹಾಗೇನಿಲ್ಲ. ಕಸ್ಟಮರ್ ಬ್ಲೌಸ್ನ ನೋಡಿ ನೀವು ಬೇಕಾದರೆ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡಿಕೊಡಿ. ಇವಾಗ ನೋಡಿ ಎಲ್ಲದನ್ನು ಕೂಡ ಯಾವ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ. ಕೆಲವೊಂದು ಬಟ್ಟೆ ಕೂಡ ತುಂಬ ಸಾಫ್ಟ್ ಇರುತ್ತೆ, ಅದು ಕೂಡ ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಆಗ್ತಿರುತ್ತೆ ನಿಮಗೆ. ಆ ರೀತಿಯೆಲ್ಲ ಇದ್ದಾಗ ಗುಂಡು ಪಿನ್ ಹಾಕ್ಕೊಂಡು ಐರನ್ ಮಾಡಿಕೊಂಡು ಈ ರೀತಿ ಎಲ್ಲ ಸಣ್ಣ ಪುಟ್ಟದ್ದು ಏನಾದರೂ ನೀವು ರೆಡಿ ಮಾಡಿಕೊಂಡೇ ಮಾಡಿದ್ರೆ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ.